ಶಿವಮೊಗ್ಗ ಹಾಗೂ ಚಿತ್ರದುರ್ಗ ಮೂಲದ ಉತ್ಸಾಹಿ ಯುವಕರ ತಂಡವೇ ನಿರ್ಮಿಸಿ ನಿರ್ದೇಶಿಸಿದ ಪಾರಿತೋಷಕ ಹೆಸರಿನ ಚಿತ್ರವು ಮಾರ್ಚ್ 14ರಂದು ಶಿವಮೊಗ್ಗ ಸೇರಿದಂತೆ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ ಎಂದು ಚಿತ್ರದ ನಿರ್ದೇಶಕ ಪ್ರದೀಪ್ ತಿಳಿಸಿದರು.
ನಮ್ಮ ನಾಯಕ ನಟ ಮನು ಅವರು ಇದ್ರ ಬಗ್ಗೆ ಮಾತಾಡ್ತಾರೆ, ಪಾರಿತೋಷಕ ಬಗ್ಗೆ.
ನಮಸ್ತೆ.
ಚಿತ್ರದ ಬಿಡುಗಡೆ ಹಿನ್ನೆಲೆಯಲ್ಲಿ ಚಿತ್ರದ ತಂಡದೊಂದಿಗೆ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಮ ಮಾರ್ಗಗಳ ಮೂಲಕ ಸುಲಭವಾಗಿ ಗಳಿಸಿದ ಹಣವು ಎಂದಿಗೂ ಶಾಶ್ವತವಾಗಿ ಉಳಿಯೋದಿಲ್ಲ. ಅಂತಿಮವಾಗಿ ಕಷ್ಟಪಟ್ಟು ಗಳಿಸಿದ್ದೇ ಶಾಶ್ವತ ಎನ್ನುವ ಥೀಮ್ ಇಟ್ಕೊಂಡು ನಿರ್ಮಾಣ ಮಾಡಿದ ಚಿತ್ರ ಇದಾಗಿದ್ದು, ಚಿತ್ರದ ಕತೆಗೆ ತಕ್ಕಂತೆ ಬಂಡವಾಳವನ್ನ ಹೂಡಲಾಗಿದೆ. ಚಿತ್ರವು ಕುಟುಂಬ ಸಮೇತ ನೋಡಬಹುದಾದ ಕಥಾ ಹಂದರವನ್ನ ಹೊಂದಿದೆ. ರನ್ನು ರಾತ್ರಿ ಸಮಯದಲ್ಲಿಯೇ ಹೆಚ್ಚು ಚಿತ್ರೀಕರಣ ಮಾಡಿದ್ದೇವೆ. ತುಂಬಾ ರಿಸ್ಕ್ ತೆಗೆದುಕೊಂಡು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ ಎಂದರು. ಇನ್ನು ಚಿತ್ರದ ಶೀರ್ಷಿಕೆಯ ಬಗೆಗಿನ ಕುತೂಹಲಕ್ಕೆ ಸ್ಪಷ್ಟನೆ ನೀಡಿದ ಅವರು, ಚಿತ್ರದುರ್ಗದ ಕೋಟೆಯನ್ನ ಒಂದು ಪಾರಿತೋಷಿಕವಾಗಿ ಕೊಡುಗೆ ನೀಡುವ ಕಲ್ಪನೆಯನ್ನ ಇಟ್ಕೊಂಡು ಚಿತ್ರ ಮಾಡಿದ್ದೇವೆ ಎಂದರು. ಶಿವಮೊಗ್ಗ ಮೂಲದ ಶ್ರೀನಿಧಿ ಚಿತ್ರದಲ್ಲಿ ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಹೊಸಬರು ಹೊಸ ಕಥೆಯೊಂದಿಗೆ ಪ್ರೇಕ್ಷಕರ ಮುಂದೆ ಬರ್ತಿದ್ದೇವೆ. ಹೊಸಬರಿಗೆ ಪ್ರೇಕ್ಷಕರು ಪ್ರೋತ್ಸಾಹಿಸಿದ್ರೆ ಮುಂದಿನ ದಾರಿಗೂ ಅನುಕೂಲ ಆಗುತ್ತೆ ಎಂದರು. ಇನ್ನು ಇದೇ ರೀತಿ ಚಿತ್ರದ ನಾಯಕ ನಟ ಮನು ಮಾತನಾಡಿ, ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಬೇಕೆಂಬುವ ಹಂಬಲದೊಂದಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ನೆಲೆ ಕಾಣದೆ ವಾಪಸ್ ಬಂದು ಈ ಸಿನಿಮಾವನ್ನ ಮಾಡಿದ್ದೇವೆ. ಬೆಂಗಳೂರು ಸಮುದ್ರ ಇದ್ದಂತೆ, ಅಲ್ಲಿದ್ದು ಸಿನಿಮಾದಲ್ಲಿ ಗುರುತಿಸಿಕೊಳ್ಳೋದು ಕಷ್ಟ, ನಮಗೆ ಅವಕಾಶ ಸಿಗ್ಲಿಲ್ಲ, ಹಾಗಾಗಿ ವಾಪಸ್ ಬಂದು ನಾವೇ ಸಿನಿಮಾ ಮಾಡಿದ್ದೇವೆ ಎಂದರು. ಇನ್ನು ಸ್ಟೈಲ್ ಡ್ಯಾನ್ಸ್ನ ಸಂಸ್ಥೆಯ ಶಶಿಕುಮಾರ್ ಮಾತನಾಡಿ, ಹೊಸಬರು ಸಿನಿಮಾ ಮಾಡಿದ್ದಾರೆ, ಅವರನ್ನ ಪ್ರೋತ್ಸಾಹಿಸುವುದು ನಮ್ಮ ಕೆಲಸ, ಅವರಿಗೆ ಪ್ರೇಕ್ಷಕರ ಬೆಂಬಲವೂ ಬೇಕಿದೆ ಎಂದರು. ಇನ್ನು ಚಿತ್ರದಲ್ಲಿ ನಾಯಕಿಯಾಗಿ ಐಶ್ವರ್ಯ ನಟಿಸಿದ್ದಾರೆ. ಶಂಕರ್ ಛಾಯಾಗ್ರಹಣ ಹಾಗೂ ಚಂದನ್ ಹೆಗಡೆ ಸಂಗೀತ ಚಿತ್ರಕ್ಕಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕಲಾವಿದ ಹೇಮಂತ್ ಇದ್ದರು.
ಕಲಾವಿದರು ಸೇರಿಕೊಂಡು ಮಾಡಿರೋ ಚಿತ್ರ ಇದು. ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಚಿತ್ರದುರ್ಗ ಅಕ್ಕಪಕ್ಕ ಎಲ್ಲ ಚಿಕ್ಕಮಗಳೂರು ಎಲ್ಲ ಸೇರ್ಕೊಂಡು ಹುಡುಗರು ಮಾಡಿರೋಂಥ ಮೂವಿ. ಮತ್ತು ಇದಕ್ಕೆ ನಮಗೆ ತುಂಬ ಸಹಕಾರ ಕೊಟ್ಟಂಥ ಶಶಿಯಣ್ಣ ಅವರು ಹೊಸೊಬ್ಬರಿಗೆ ತುಂಬ ಸಹಕಾರ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಅದರಲ್ಲೂ ಶಿವಮೊಗ್ಗದಲ್ಲಿ ಈಗ ನಾವು ಹೊಸ ಪ್ರತಿಭೆಗಳು ತುಂಬ ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ. ಇದನ್ನು ಮಾಡಿದಾಗ ಯಾವ್ಯಾವ ಕಷ್ಟದಲ್ಲೆಲ್ಲದಕ್ಕೂ ತುಂಬ ಸಪೋರ್ಟ್ ಮಾಡಿ ಹೊಸೊಬ್ಬರಿಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ಆಮೇಲೆ ನಮ್ಮ ಮೂವಿಲಿ ಇದೇ ಶಿವಮೊಗ್ಗದ ಲೋಕಲ್ ಹುಡುಗ ಆದ ಶ್ರೀನಿಧಿ ಅವರು ಪೊಲೀಸ್ ಕ್ಯಾರೆಕ್ಟ್ರು ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಚಿತ್ರದುರ್ಗದ ಒಬ್ಬ ಡೈರೆಕ್ಟ್ರು ತುಂಬಿನಕೆರೆ ಪ್ರದೀಪ್ ಅವರು ಇನ್ನೇನು ವೇಟಲ್ಲಿ ಇದ್ದಾರೆ. ಎಲ್ಲ ಸೇರ್ಕೊಂಡು ಮೂವಿ ಮಾಡಿರೋದು.
ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ಇಲ್ಲಿನ ಹುಡುಗ, ನಿಮ್ಮೂರು ಹುಡುಗ, ಶಿವಮೊಗ್ಗದವನು ಶ್ರೀನಿಧಿ ಅಂತ ಹೇಳಿ. ಇದರಲ್ಲಿ ನಂದು SI role, sub inspector character ಮಾಡಿದ್ದೀನಿ. ಇವನು ಮನು ಅಂದರೆ ಬೇರೆ ಯಾರು ಅಲ್ಲ, ನಾವು ಸಣ್ಣ ವಯಸ್ಸಿಂದ ಒಂದು ಮೂವಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಏನು ಕಷ್ಟಪಟ್ಟಿದ್ದೀವಿ ಅದು ನಮಗೆ ಮಾತ್ರ ಗೊತ್ತು. ಒಂದು ವೇದಿಕೆ ಸಿಕ್ಕಿರಲಿಲ್ಲ ನಮಗೆ. ಶಿವಮೊಗ್ಗದವ್ರು ನಾವು ಏನು ಮಾಡಬೇಕು ಅಂತ, ಏನು ಮಾಡೋದು ಏನು ಅಂತ ಪ್ಲ್ಯಾನಿಂಗ್ ಏನೂ ಇಲ್ಲದೆ, ಆಮೇಲೆ ಶಿವಮೊಗ್ಗದವರಾಗಿ ಚಿತ್ರದುರ್ಗದ ಹುಡುಗರು ಎಲ್ಲ ಜಾಯಿನ್ ಆಗಿ, ಮತ್ತು ಶಶಿಯವರೇನು ಬೇರೆಯವರಲ್ಲ, ಇವನು ಇವ್ರ ಗರಡಿಲಿ ಬೆಳೆದಂಥ ಹುಡುಗ ಇವನು, ಯಾರು ನಮ್ಮ ಮನು, ಓಕೆನಾ? ಸೊ ಎಲ್ಲದು ಸೇರಿಬಿಟ್ಟು ಅದೊಂದು ಒಳ್ಳೇದಾಗಬೇಕು ಅಂದರೆ ಎಲ್ಲರದು ಒಂದು ಕೂಡಲ ಸಂಗಮ ಆಗಬೇಕು ಅಂತಾರಲ್ಲ, ಸೊ ಆ ರೀತಿ ಆಗಿದೆ ನಮ್ಮ ಸಿನಿಮಾ. ಇವತ್ತು ಆಚೆ ಬರ್ತಾ ಇದೆ. ನಿಮ್ಮ ಶಿವಮೊಗ್ಗದ ತವರೂರಿನ ಹುಡುಗರು ಮೇಯ್ನ್ ಥಿಯೇಟ್ರು ಹೆಚ್ಚು ಕಮ್ಮಿ ಎಲ್ರಿಗೂ ನಿಮಗೆ ನೋಡಿರ್ತೀರ. ನಮ್ಮ ಸಣ್ಣ ಪುಟ್ಟ ಹುಡುಗರೆಲ್ಲ ಸಿನಿಮಾಗಳು ಮಾಡಿದ್ರೆ ಮಾಲಿಗೆಲ್ಲ ಕೊಡ್ತೀವಿ. ಸಿಂಗಲ್ ಸ್ಕ್ರೀನ್ ಸಿಕ್ಕಿದೆ ನಮಗೆ ಶಿವಮೊಗ್ಗದಲ್ಲಿ. ಅದೊಂದು ನಮಗೆ ಭಾರಿ ತುಂಬ ಖುಷಿಯಾಗದಂಥ ವಿಷಯ. ಈಗ ಬೆಳವಣಿಗೆ ಆಗ್ತಾ ಇದ್ದೀವಿ, ನೋಡಿದ್ರೆ ಖುಷಿ ಆಗ್ತಾಯಿದೆ. ಫಸ್ಟು ಸಣ್ಣ ಒಂದು ಪಾದ ಇಟ್ಟಿದ್ದೀವಿ ಇಂಡಸ್ಟ್ರಿ ಅಂತ ಹೇಳಿ. ನಿಮ್ಮೆಲ್ಲರೂ ಏನು ಮಾಡಿದ್ದೀವಿ ಅಂತ, ಏನು ಪಾರಿತೋಷಕ ಅಂತ ಗಿಫ್ಟ್ ಇಟ್ಟಿದ್ದೀವಿ. ಆ ಗಿಫ್ಟು ನಿಮ್ಮ ಮುಂದೆ ಇಡ್ತೀವಿ, ನೀವು ನೋಡ್ಬಿಟ್ಟು ನಮಗೆ ಗಿಫ್ಟ್ ಕೊಡಬೇಕಾಗತ್ತೆ, ಓಕೆನಾ? ಸೊ ಅದು ನಿಮ್ಮ ಮುಂದೆ ಇಟ್ಟಿದ್ದೀವಿ, ನೀವು ಹೆಂಗೆ ತೊಗೊತೀರಾ? ನಮ್ಮದು ಒಂದು ಸಣ್ಣದಾದ ಒಂದು ಗಿಫ್ಟ್ ಇಟ್ಟಿದ್ದೀವಿ, ಅದು ದೊಡ್ಡದಾಗಿ ನೋಡೋಂಥ ಜವಾಬ್ದಾರಿ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೀವು
ಚಿತ್ರದುರ್ಗ ಕೋಟೆ ಅದ್ರ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿರೋ ಸ್ಟೋರಿ ಇದು. ಇಲ್ಲಿ ಶಿವಮೊಗ್ಗದಲ್ಲಿರೋ ಮನುನ ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಏನು ಈಗ ಇದ್ರದ್ದು ಸಾರಾಂಶ ಬಂದರೆ ಕತೆದು, ಈಗೆಲ್ಲ ದುಡ್ಡಿಗೋಸ್ಕರ ಎಲ್ಲರೂ ಕಷ್ಟಪಡ್ತಾರೆ. ಒಬ್ರು ಇಷ್ಟ ಇರೋ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಾರೆ, ಒಬ್ರು ಇಷ್ಟ ಇಲ್ಲ ಅಂದ್ರೂ ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಸ್ವಲ್ಪ ಜನ ನೆಗೆಟಿವ್ ದಾರಿ ಹಿಡಿತಾರೆ, ಅಂದರೆ ಈಸಿಯಾಗಿ ದುಡ್ಡು ಪಡೆಯೋಕ್ಕೋಸ್ಕರ. ಎಲ್ಲ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು, ಬೇರೆ ಥರ ಏನು ವಲ್ಗರ್ ಆಗಲಿ.